ಮೂರು ವರ್ಷಗಳಿಂದ ಯಾವುದೇ ಕಾಮಗಾರಿ ಕೆಲಸ ಆಗಿಲ್ಲ, ಪ್ರಗತಿಪರ ಕೆಲಸ ಆಗಿಲ್ಲ, ಜನಸಾಮಾನ್ಯರ ಕೆಲಸ ಆಗಿಲ್ಲ. ಆ ಒಂದು ಉದ್ದೇಶದಿಂದ ಇಡೀ ರಾಜ್ಯದ ನಮ್ಮ ಜಿಲ್ಲೆಯ ಗುತ್ತಿಗೆದಾರರು, ಬಡ ಗುತ್ತಿಗೆದಾರರು ಜೀವನ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ಚಿಂತಾಮಣಿಯಲ್ಲಿ ಕಳೆದ ಮಾರ್ಚಿಂದ ಇದುವರೆಗೂ ನಮ್ಮ ಗುತ್ತಿಗೆದಾರರಿಗೆ ಬಿಲ್ ಕೊಟ್ಟಿಲ್ಲ. ಇಲ್ಲಿ ನಮ್ಮ ಲೋಕಲಲ್ಲಿ ಇಲ್ಲಿ ಟೆಂಡರ್ ವರ್ಕ್ಸ್ ನಡೀತಾ ಇದೆ. ಟೆಂಡರ್ ಕಾಮಗಾರಿಗೆ ಒಂದು ರೂಲ್ಸ್ ಮಾಡ್ತಾರೆ, ರೈತರು ಇದೇ ನೇರವಾಗಿ ಆಫೀಸಿಗೆ ಬಂದರೆ ಒಂದು ರೂಲ್ಸ್ ಮಾಡ್ತಾರೆ. ವಿವಿಧ ಉದ್ದೇಶಗಳಿಟ್ಕೊಂಡು ನಾವು ಈಡೇರಿಸಬೇಕು ಅಂತ ಅಂದ್ಬಿಟ್ಟು ಮನವರಿಕೆ ಮಾಡಕ್ಕೆ ಬಂದಿದ್ದೀವಿ. ತುಂಬ ಕಷ್ಟ ಇದೆ ಸರ್, ಜೀವನದ ಪರಿಸ್ಥಿತಿ ತುಂಬ ಕಷ್ಟ ಇದೆ ನಮ್ಮ ಗುತ್ತಿಗೆದಾರರಿಗೆ. ಚಿಕ್ಕ ಎಂಟೈರ್ ಕರ್ನಾಟಕದಲ್ಲಿ ಸರ್, ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ರೂಲ್ಸು ನಮ್ಮ ಚಿಕ್ಕಬಳ್ಳಾಪುರ ವಿಭಾಗೀಯ ಕಚೇರಿಯಲ್ಲಿ ಎಲ್ಲೂ ಇಲ್ಲ ಅಂತ ರೂಲ್ಸು. ಅಂತ ಕಷ್ಟದ ಪರಿಸ್ಥಿತಿಯಲ್ಲಿದ್ದೀವಿ. ಇವತ್ತು ಸದಸ್ಯರ ಪರ ನಾವು ಬಂದಿದ್ದೀವಿ ಸರ್. ಇನ್ನು ಸುಮಾರು ನಮ್ಮ ಚಿಂತಾಮಣಿಯಲ್ಲಿ ಬಿಲ್ಸ್ ಆಗಿಲ್ಲ, ಚಿಡ್ಲಘಟ್ಟದಲ್ಲಿ ಅವ್ರು ಇಷ್ಟಕ್ಕೆ ಬಂದಂಗೆ ಡೆವಲಪ್ಮೆಂಟ್ ಚಾರ್ಜಸ್ ಹಾಕ್ತಾರೆ, ಚಿಕ್ಕಬಳ್ಳಾಪುರದಲ್ಲಿ ಮನೆ ಬಂದಂಗೆ ತಾವೂ ಸಹ ಒಂದು ಮನೆ ಕಟ್ಟರೆ ಕರೆಂಟ್ ಕೊಡಲ್ಲ ಅಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಹೇಳಿದೆ ಸರ್, ಮಿನಿಮಮ್ ಡಾಕ್ಯುಮೆಂಟ್ಸ್ ತಗೊಂಡು ನೀವು ಸಪ್ಲೈ ಕೊಡಿ, ವಿದ್ಯುತ್ ಶಕ್ತಿ ಕೊಡಿ ಅಂತ ಹೇಳ್ಬಿಟ್ಟಿದೆ. ಅದನ್ನು ಮೀರಿ ಅದನ್ನು ಮೀರಿ ಇವರು ಕಾನೂನನ್ನು ದುರುಪಯೋಗ ಮಾಡ್ಕೊತಾ ಇದ್ದಾರೆ. ನಮ್ಮ ಏನು ಈ ಸಬ್ ಡಿವಿಷನಲ್ಲಿ ಒಂದು ಕಂಬ ಚೇಂಜ್ ಮಾಡಬೇಕಾದ್ರೆ ಬಾಗೇಪಲ್ಲಿಯಿಂದ, ಗುಡಿಬಂಡೆಯಿಂದ, ಗೌರಿಬಿದನೂರಿಂದ ಇಲ್ಲಿಗೆ ಬಂದು ಒಂದು ಕಂಬ, ಬರೀ ಒಂದು ಕಂಬ ಸಾವಿರ ರೂಪಾಯಿ ಕೆಲಸ ಇಲ್ಲಿಗೆ ಮಾಡ್ಬೇಕಂತಂದ್ರೆ ಎಷ್ಟು ಸಮಯ ವ್ಯರ್ಥ ಆಗುತ್ತೆ. ನಾವು ನ್ಯಾಯಯುತವಂತ ಬೇಡಿಕೆಗಳು ಸರ್, ಅವೆಲ್ಲ ಸಡಿಲವಾಗಿ ಆಯಾ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲಸ ನಿರ್ವಹಿಸಲಿಕ್ಕೆ ಕಾನೂನನ್ನು ರೂಪುರೇಷೆಗಳನ್ನು ಮಾಡಿ, ಮೊದಲು ಇದ್ದಿದ್ದ ಕಾನೂನನ್ನು ರದ್ದು ಮಾಡಿದರೆ ಆ ಕಾನೂನನ್ನು ಪುನಃ ಮಾಡಿ, ಮತ್ತೆ ಒಂದು ಒಂದು ರೈತರಿಗಾಗಲ್ಲ ಒಂದು ಮನೆಗೆ ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಬೇಕಾದ್ರೆ ಮೊದಲು ತಾಲೂಕಿನ ಲೆವೆಲ್ ಅಧಿಕಾರಿಗಳ ಹತ್ರ ಆಗ್ತಾ ಇದೆ ಸರ್. ಅದನ್ನು ಇವಾಗ ಏನಾಗಿದೆ ಅಂತಂದ್ರೆ ಎಸ್ ಆರ್ ದರಪಟ್ಟಿ ಜಾಸ್ತಿ ಆದ್ಮೇಲೆ ಅವರು ಎಲ್ಲ ಪ್ರತಿಯೊಬ್ಬರು ಚಿಕ್ಕಬಳ್ಳಾಪುರಕ್ಕೆ ಬರ್ಬೇಕು ಹಂಗಾಗಿದೆ. ಆ ತಾಲೂಕು ಮಟ್ಟಕ್ಕೆ ಇನ್ನೂ ಒಂದು ಲಕ್ಷ ರೂಪಾಯಿ ಅಡಿಷನಲ್ ಹಾಕಿ ಕೊಟ್ರೆ, ಮೂರು ಲಕ್ಷ ರೂಪಾಯಿ ಸ್ಯಾಂಕ್ಷನಿಂಗ್ ಅಥಾರಿಟಿ ಕೊಟ್ರೆ ಅಲ್ಲೇ ಸುಮಾರು ಕೆಲಸಗಳಾಗ್ತದೆ. ಉದ್ದೇಶ ಏನು, ಇಲಾಖೆಯ ಉದ್ದೇಶ ಏನು? ಗ್ರಾಹಕರಿಗೆ ಬೇಗ ಅತಿ ಬೇಗನೆ ಸಂಪರ್ಕ ಕೊಡುವಂತ ಉದ್ದೇಶ ನಮ್ಮದು ಸಹ ಇಲಾಖೆಯು ಸಹ. ಇಲಾಖೆಯವರು ಈ ಒಂದು ವಿಷಯವನ್ನು ಮರೆತು ಅವರದೇ ಆದಂಥ ಕಾನೂನು ರೂಪಿಸಿಕೊಂಡು ಕೆಲವು ಕಾನೂನುಗಳು ರಾಜ್ಯ ಮಟ್ಟದಲ್ಲಿ ಸಾಲುವಂಥವಿದ್ದಾವೆ, ಕೆಲವು ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಸಾಲುವಂಥವಿದೆ ಸರ್. ನ್ಯಾಯಯುತವಂತ ಬೇಡಿಕೆಗಳನ್ನ ಇಟ್ಟಿದ್ದೀವಿ
ಅಂದ್ರೆ ಸರ್, ಅಧಿಕಾರಿಗಳು ಯಾವ ಥರ ಒಂದು ಸ್ಪಂದನೆ ಮಾಡ್ತಾರೆ?
ಸರ್. ಅಧಿಕಾರಿಗಳ ಸ್ಪಂದನೆ ಅಂತಂದ್ರೆ ಇಲ್ಲೇನಾಗಿದೆ ಅಂತಂದ್ರೆ ಮೂರು ವರ್ಷದಿಂದ ಹೇಳೋರು ಕೇಳೋರೇ ಇಲ್ಲ. ಗುತ್ತಿಗೆದಾರರ ರೈಟ್ಸ್, ಗ್ರಾಹಕರ ರೈಟ್ಸ್, ರೈತರ ರೈಟ್ಸ್ ಏನಿದೆ ಅವರ ಹಕ್ಕುಗಳನ್ನು ಪಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಅಧಿಕಾರಿಗಳು ಸ್ಪಂದನೆ ಮಾಡ್ತಾರೆ. ನಾವು ಯಾವಾಗ ನಮ್ಮ ಹಕ್ಕನ್ನು ಚಲಾಯಿಸಲ್ವೋ ಅವಾಗ ಏನಾಗುತ್ತೆ, ಅವರು ಹೇಳಿದ್ದೇ ಕಾನೂನಾಗುತ್ತೆ. ಕಾನೂನನ್ನು ನಾವು ಕೇಳ್ಬೇಕು ಸರ್, ಯಾವ ಅಡಿಯಲ್ಲಿ ಬರ್ತದೆ, ಯಾವ ತರ ನೀವು ನಾವು ನಮಗೆ ಜವಾಬ್ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಯಾರಿಗೂ ರೈತರಿಗಾಗ್ಲಿ ಗ್ರಾಹಕ ಪುರ್ಸತ್ತಿರಲ್ಲ ಸರ್. ಪಾಪ ಒಂದ್ ಸಾವಿರ ರೂಪಾಯಿ ಜಾಸ್ತಿನೋ ಕಡಿಮೆನೋ ಕಾಂಟ್ರಾಕ್ಟ್ಸ್ ಹತ್ರ ಬರ್ತಾರೆ, ಕೆಲಸ ಕೊಡ್ತಾರೆ. ಅವರು ಏನಾಗುತ್ತೆ, ತುಂಬಾ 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 ಅನಾನುಕೂಲ ಇದೆ ಸರ್. ಆ ಅನಾನುಕೂಲಗಳನ್ನು ಎತ್ತಿಡಿದು ಇವತ್ತು ನ್ಯಾಯಯುತವಾಗಿ ನಮ್ಮ ಜಿಲ್ಲೆಯ ಸದಸ್ಯರಿಗೆ, ನಮ್ಮ ಗ್ರಾಹಕರಿಗೆ, ರೈತರಿಗೆ ಅನುಕೂಲವಾಗಲೆಂದು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.